ಮಾತಾಡ್ಬೇಕಾ ಮಾಸಲ್ಲಿ ಮಾತಾಡ್ಬೇಕಾ ಸರ್?
ಎರಡು ಮಾತಾಡಿ ಸರ್.
ಯಾಕಂದ್ರೆ ಕ್ಲಾಸ್ ಅಂದ್ರೆ ಆ, ನಮ್ಗೆ ಅಪ್ಪು ಬಾಸು, ಮಾಸ್ ಅಂದ್ರೆ ಶಿವಣ್ಣ. ಈ ಕ್ಲಾಸು ಮಾಸು ಎರಡು ಮಿಕ್ಸ್ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಫಿಗರ್ ಇದ್ರೆ ಅದು ಯುವ. ಹಾಗಾಗಿ ಯುವ ಅಂದ್ರೆ ಒಂಥರ ನಮ್ಗೆ ಮತ್ತು ಯುವ ಅಂದ್ರೆ ಒಂಥರ ಗಮ್ಮತ್ತು. ಯುವ ಅಂದ್ರೆ ಹೇಳಕ್ಕಾಗಲ್ಲ, ಸಾಗರ ತರ ಅವ್ರೆಲ್ಲಾ ತರನು ಇದ್ದಾರೆ. ಒಂದು ಡ್ಯಾನ್ಸ್ ಬೇಕಾ, ಒಂದು ಫೈಟ್ ಬೇಕಾ, ಒಂದು ಸಿಂಗ್ ಬೇಕಾ, ಪ್ರ- ಕಲೆ ಆಕ್ಟಿಂಗ್, ಇನ್ನು ಆಕ್ಟಿಂಗ್ ಬೇಕಾ, ಪ್ರತಿಯೊಂದು ಕೆತ್ತಿ ಭಗವಂತ ಭೂಮಿ ಕಳಿಸಿರ್ತಕ್ಕಂಥ ಒಂದು ಫಿಗರು ನಮ್ಮ ಯುವ ಅವರು. ದಯವಿಟ್ಟು ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ನಾಯಕ ನಟನ ಅಭಿಮಾನಿಗಳು ಬಂದು ಸಿನಿಮಾನ ನೋಡಿ. ಅದೇ ರೀತಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗನು ಬಂದು ಸಿನಿಮಾ ನೋಡಿ, ಕನ್ನಡ ಸಿನಿಮಾನ, ಬೇರೆ ಭಾಷೆದಲ್ಲ, ಕನ್ನಡ ಸಿನಿಮಾನ ಕನ್ನಡ ಸಪೋರ್ಟ್ ಮಾಡೋಣ. ನಮ್ಗೆ ಆ ಹೀರೋ, ನಮ್ಗೆ ಈ ಹೀರೋ, ಆ ಬಾಸು ಈ ಬಾಸು, ಆ ಕಿಂಗು ಈ ಕಿಂಗು ಸಂತೋಷ ಇರ್ಲಿ. ಆದ್ರೆ ಕನ್ನಡ ನಮ್ಗೆ ಮೊದಲು. ಕನ್ನಡದಲ್ಲಿ ಬಂದಿರತಕ್ಕಂತ ಹೊಸದಾಗಿ ಒಂದು ಮನರಂಜನೆ ಕೊಡ್ತಕ್ಕಂಥ family entertainment, love, feeling, fight, ಸಮಾಜಕ್ಕೆ ಒಂದು ಕಾಳಜಿ ಏನಾದ್ರು ಒಂದಿದ್ರೆ ಇವಾಗಿನ ಸಿಚುವೇಶನ್ ಅಲ್ಲಿ ಎಕ್ಕ ಮೂವಿ ಸಖತ್ತಾಗಿದೆ. ಎಕ್ಕ ಅಂದ ತಕ್ಷಣನೇ ನೀವೆಲ್ಲರೂ ಅನ್ಕೋಬಹುದು ಇದ್ಯಾವುದೋ ರೌಡಿಸಮ್, ಏನೋ ಮಾಸು ಅಂತ ಅನ್ಬಿಡ್ರಿ. ಇದು mass, class, feelings, love, dance ಪ್ರತಿಯೊಂದು ಇದೆ ಇಲ್ಲಿ. ಯುವರಾಜ್ ಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವ್ರು ಯಾವತ್ತಿಗೂ ಅವ್ರ ತಾತ ಗೊತ್ತಲ್ಲ ನಟ ಸಾರ್ವಭೌಮ, ಅವರ ಚಿಕ್ಕಪ್ಪ ಗೊತ್ತಲ್ಲ ನಾಟ್ಯ ಸಾರ್ವಭೌಮ, ಅವರ ತಂದೆ ಹೃದಯವಂತ, ಇನ್ನೊಬ್ರು ಇದಾರಲ್ಲ ಒಂದು ಮಗು, ಆ ನಗು ಇಡೀ ಕರ್ನಾಟಕಕ್ಕೆ ಗೊತ್ತು ಅಪ್ಪು ಅವರು. ಆ ನಗುವಿಂದಲೇ ಇವತ್ತು ಈ ಮುತ್ತು ಅನ್ನೋ ಕ್ಯಾರೆಕ್ಟರ್ ಸೃಷ್ಟಿಯಾಗಿದೆ. ಅಪ್ಪು ಅವರ ಆಶೀರ್ವಾದ ಈ ಯುವರ ಮೇಲೆ ಇರಕ್ಕೆ ಇವತ್ತು ಸದಾ ಕಾಲ ನಾವು ಫೀಲಿಂಗ್ ಇಲ್ಲ ನಮ್ಮ ಅಪ್ಪವ್ರು ಇಲ್ಲ ಅಂತ ಯುವರು ಇದ್ದಾರೆ, ಅವ್ರ ಮುಖದಲ್ಲಿ ನಾವು ನೋಡ್ತಾ ಇದೀವಿ. ಪ್ರತಿಯೊಬ್ರು ಅಷ್ಟೇ ಕಾಂಟ್ರವರ್ಸಿಗಳನ್ನ ಮಾಡೋದ್ ಬೇಡ. ನಿಮ್ ಬಾಸು ನಿಮ್ಗೆ ಜೈ, ನಮ್ ಬಾಸು ನಮ್ಗೆ ಜೈ. ಕನ್ನಡದ ಬಂದು ನೋಡ್ರಿ, ಕನ್ನಡದ ಬಗ್ಗೆ ಹೆಮ್ಮೆ ಪಡಿ. ಕನ್ನಡದ ಒಬ್ಬ ನಾಯ ನಾಯಕ ತಂಡ ಸಿನಿಮಾ ಮಾಡಿದಾಗ ಅವ್ನು ಪ್ರೋತ್ಸಾಹ ಮಾಡೋಣ. ಎಲ್ಲ ಒಂದ್ ಕಡೆ ಒಂದು ಹತ್ತು ಜನ ಗುಂಪು ಕಟ್ಕೊಂಡು ಜೈ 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 ಅದನ್ನ ಬಿಡಿ ಫಸ್ಟ್. ಯಾವತ್ತಾರು ಜೈ ಅನ್ನೋಣ ನಮ್ಮ ಮಕ್ಕಳು ಕಾವೇರಿ ಹೋರಾಟಕ್ಕೆ, ಮಾಯದಾಯಿಗೆ, ಮಹಾದಾಯಿಗೆ ಯಾರು ಬಂದಿದ್ದೀರಾ ಹೇಳ್ರಿ, ಯೋಚನೆ ಮಾಡ್ಬೇಕು ನೀವೆಲ್ಲ. ಕನ್ನಡಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ, ಕನ್ನಡನ ಬೆಳೆಸೋಣ, ಕನ್ನಡ ನಾಯಕ ನಟರನ್ನ ಬೆಳೆಸೋಣ. ಇದೇ ನಮ್ಮ ಸಂದೀಪ್ ಅವರಾಗಿರ್ಬೋದು, ಯಶ್ ಅವರಾಗಿರ್ಬೋದು, ಯಾ- ಅದು ಬೇಡ, ನಮ್ಮ D BOSS ಅಂತಾರಲ್ಲ, ನಮ್ಮ D BOSS ಆಗಿರ್ಬೋದು, ಯುವವ್ರಿಗೆ ನಿಮ್ಮ ಕೈ ಹಾಕೊಂಡು ನಿನ್ನ ಮಗ ಚೆನ್ನಾಗಿ ಬೆಳಿ, ನನ್ನ ತಮ್ಮ ಇದ್ದಾನೆ ಅಂತ ಹೇಳಿ ಹೋಗಿದ್ದಾರೆ. ಹಾಗಾಗಿ ಶಿವಣ್ಣ ಬೇರೆ ಅಲ್ಲ, ದರ್ಶನ್ ಅವ್ರು ಬೇರೆ ಅಲ್ಲ, ಸುದೀಪ್ ಅವ್ರು ಬೇರೆ ಅಲ್ಲ, ಯಶ್ ಅವ್ರು ಬೇರೆ ಅಲ್ಲ, ಯಾರು ಬೇರೆ ಅಲ್ಲ, ನಮ್ಮರೇ, ನಮ್ಮ ಕುಟುಂಬದವರೇ. ಕನ್ನಡ ಅಂದ್ರೆ ನಮ್ಗೆ ಇಷ್ಟ. ಒಂದು ಇನ್ನೊಂದು ಹೇಳ್ತೀನಿ, ಕರ್ನಾಟಕದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಂದ್ರೆ ಆಕಾಶ ಇದ್ದಂಗೆ, ಇಲ್ಲಿರ್ತಕ್ಕಂಥ ಬೇರೆ ಬೇರೆ ಸ್ಟಾರ್ಗಳೆಲ್ಲ ನಕ್ಷತ್ರಗಳಿದ್ದಂಗೆ. ಸೂರ್ಯ ಅಂದ್ರೆ ಶಿವಣ್ಣ, ಚಂದ್ರ ಅಂದ್ರೆ ನಮ್ಮ ಅಪ್ಪು ಬಾಸು, ಭೂಮಿ ಅಂದ್ರೆ ಪಾರ್ವತಮ್ಮ. ಹಾಗಾಗಿ ಇದನ್ನೆಲ್ಲ ಕೂಡಿಸಿ ಇದನ್ನೆಲ್ಲ ಮೆರೆಸಿ ಯಾರು ಒಬ್ಬ ಇವತ್ತು ವ್ಯಕ್ತಿ ಒಳ್ಳೆ ಸಿನಿಮಾ ಕೊಡ್ತಾ ಇದಾರೆ ಅಂದ್ರೆ ಅದು ಯುವ ಕೊಡ್ತಾ ಇದ್ದಾರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್. ಯುವರ್ಗೂ ಒಳ್ಳೇದಾಗ್ಲಿ, ಮತ್ತೆ ಡೆವಿಲ್ ಬರ್ತಾ ಇದೆ ಅದಕ್ಕೂ ಒಳ್ಳೇದಾಗ್ಲಿ. ನೆಕ್ಸ್ಟ್ ಇನ್ನೊಂದು ಯಾವ್ದೋ ಪಕ್ಕದ ಥಿಯೇಟರ್ ಅಲ್ಲಿ ನಮ್ಮ ರೆಡ್ಡಿ ಅವ್ರು, ಜನಾರ್ದನ್ ರೆಡ್ಡಿ ಅವ್ರದ್ದು ಒಂದು ಫಿಲಮ್ ಇದೆ, ಅವ್ರು ಒಳ್ಳೇದಾಗ್ಲಿ ಅಂತ ಈ ಮುಖಾಂತರ ಕೇಳ್ತಪ್ಪ. ಪ್ರತಿಯೊಬ್ರು ಕಾಂಟ್ರವರ್ಸಿ ಮಾಡೋಣ ಬಿಡು.
ಎಲ್ಲವನ್ನೂ ಮಾತಾಡಕ್ ಬರುತ್ತೆ ಕಣ್ರ, ಎಲ್ಲವನ್ನೂ ಬರುತ್ತೆ. ನಾವು ಕಾಲಲ್ಲಿ ಇಟ್ಕೊಂಡೆ ನಮ್ಮ ಅಪ್ಪನೂ ಬೆಳೆಸಿರೋದು. ನಾವೇನು ಓವರ್ ಆಕ್ಟಿಂಗ್ ಎಲ್ಲ ಮಾಡಲ್ಲ. ಯಾವ್ದೇ ಪೋಸ್ಟ್ ಹಾಕೊಂಡು ಮಿಂಚ್ಬೇಕು ಅನ್ನೋದು ನಮ್ಗಿಲ್ಲ. ನಮ್ಗಿರೋದು ಒಂದೇ ಕನ್ನಡ, ಕನ್ನಡ ಹೀರೋಗಳು, ಕರ್ನಾಟಕ, ಕನ್ನಡ ಚಿತ್ರರಂಗ, ಕಾವೇರಿ ಪ್ರತಿಯೊಂದು ನಮ್ಮಲ್ಲಿದೆ, ನಮ್ಮ ರಕ್ತ ನರನಾಡಿಯಲ್ಲಿದೆ. ಹಾಗಾಗಿ ಇವತ್ತು ಐವತ್ತೊಂದು ಕಟೌಟ್ಗಳನ್ನ, ಸ್ಟಾರ್ಗಳನ್ನ ಇದೇ ಗಾಂಧಿನಗರದಲ್ಲಿ ಅಣ್ಣವರು, ಶಿವಣ್ಣವರು, ವಿಷ್ಣುವರ್ಧನ್ ಅವರು, ಅಂಬರೀಶ್ ಅವರು, ರವಿಚಂದ್ರನ್ ಅವರು, ಇಷ್ಟು ಬಿಟ್ಟೆ ಇವಾಗಿನ ಯೂತ್ ಅಲ್ಲಿ ಇವಾಗೆ ಐವತ್ತ ಎರಡು ಸ್ಟಾರ್ ನ ತಗೊಂಡು ಅಣ್ಣಮ್ಮನ ದೇವಸ್ಥಾನದಿಂದ, ಗಾಂಧಿನಗರದಿಂದ, ನಮ್ಮ ಮೈಸೂರು ಬ್ಯಾಂಕಿಂದ ಹಿಡಿದು ಇಲ್ಲಿ ಕರ್ಕೊಂಡ್ಬಂದಿರ್ತಕ್ಕಂಥ ಎಲ್ಲ ಅಭಿಮಾನಿಗಳ ದೇವರುಗಳಿಗೂ ನನ್ನ ಕಡೆಯಿಂದ ವಂದನೆ ಇರಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕನ್ನಡ ಸಿನಿಮಾನ ಸಪೋರ್ಟ್ ಮಾಡಿ. ಕಾಂಟ್ರವರ್ಸಿ ಬೇಡ. ಎಲ್ಲಿ ಬಂದ್ರೆ ಜೈ ಜೈ ಮತ್ತೆ ಎಲ್ಲ ಮೀಡಿಯಾದವ್ರಿಗೂ ವಂದನೆಗಳು. ಯಾರ್ಯಾರೋ ಏನೇನೋ ಹೇಳ್ತಾರೆ. ಮೀಡಿಯಾ ಯಾವತ್ತಿದ್ರು ಸೂಪರ್. ಮೀಡಿಯಾ ಇಂದಲೇ ನಾವು ಬದುಕ್ತಾ ಇದ್ದೀವಿ.
ಬ್ರೋ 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 ಕರ್ನಾಟಕ ಜನತೆಗೆ ನಿಮ್ಮ ಹೆಸರನ್ನ ಪರಿಚಯ ಮಾಡ್ಕೊಳ್ಳಿ, ನಿಮ್ಮ ಏರಿಯಾ ಪರಿಚಯ ಮಾಡ್ಕೊಳ್ಳಿ.
ಸರ್, ನನ್ನ ಹೆಸರು ಸೂರ್ಯ ಬಜರಂಗಿ ಅಂತ ಸರ್. ಎಲ್ಲರೂ ಬಜರಂಗಿ ಅಂತ ಕರೀತಾರೆ ಪ್ರೀತಿಯಿಂದ.
ಹಾ.
ಆಕ್ಚುಲಿ ಶಿವಣ್ಣ ಬಜರಂಗಿ ಸಿನಿಮಾ ನೋಡಿ ನಾನು ಬಜರಂಗಿ ಅಂತ ಬಂದಿಲ್ಲ. ನಮ್ಮ ಆಚೆ ಇದ್ದಾರೆ ಬಜರಂಗಿ. ನೋಡಿ, ಜೈ ಕರ್ನಾಟಕ ಅಂತ ಇಲ್ಲಿದೆ, ಅದು ಕರ್ನಾಟಕ. ಬಜರಂಗಿ ಅಂದ್ರೆ ನಮ್ಮ ಬಾಸು. ಎಸ್ ಅಂದ್ರೆ ಶಿವಣ್ಣ. Shivanna always super star my heart, okay? I know that Shivanna is always king of king Karnataka. I love you Shivanna, I love you Dodmane, I love you ಎಲ್ಲ ಹೀರೋಗಳಿಗೂ. ಒಳ್ಳೇದಾಗ್ಲಿ.
ಯಾವ ಏರಿಯಾ ಬ್ರೋ ನಿಮ್ದು?
ಸರ್, ನಾವು ಬನ್ನೇರುಘಟ್ಟ.
ಬನ್ನೇರುಘಟ್ಟ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.